ಸ್ನೇಹಿತರೆ, ಇವತ್ತಿನ ನೀವು ಡೆಲ್ಲಿ ಮತ್ತು ಲಕ್ನೋನ ಮ್ಯಾಚ್ ನ ನೋಡಿದ್ರಿ ಅಂತ ತಿಳ್ಕೊಂತೀನಿ. ಲಕ್ನೋ ಮ್ಯಾಚ್ ನ ನೀವು ನೋಡಿದ್ರೆ ಸ್ನೇಹಿತರೆ, ಎಂತಹ ಮ್ಯಾಚ್ ಅಂದ್ರೆ ಇಲ್ಲಿ ಲಕ್ನೋ ಸ್ಟಾರ್ಟಿಂಗ್ ಅಲ್ಲೇ ಬ್ಯಾಟಿಂಗ್ ಬಂದ್ಬಿಟ್ಟು ಬ್ಯಾಟಿಂಗ್ ಅಲ್ಲಿ ಹತ್ತತ್ರ 210 ರನ್ನ ಟಾರ್ಗೆಟ್ ಆಗಿ ಕೊಡುತ್ತೆ ಡೆಲ್ಲಿ ಕ್ಯಾಪಿಟಲ್ಸ್ ಗೆ. ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ 210 ರನ್ನ ಚೇಸ್ ಮಾಡ್ತಾ ಬರುತ್ತೆ. 210 ರನ್ನ ಚೇಸ್ ಮಾಡುವುದಷ್ಟೇ ಅಲ್ಲ, 210 ರನ್ನ ಚೇಸ್ ಮಾಡುವಷ್ಟರಲ್ಲೇ ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಪ್ರಮುಖ ಬ್ಯಾಟ್ಸ್ಮನ್ಸ್ ಗಳು ವಿಕೆಟ್ ಆಗಿ ಹೋಗ್ತಾರೆ. ಅಂತಹ ಸಂದರ್ಭದಲ್ಲಿ ಬಂದಿದ್ದು ಅಶುತೋಷ್ ಶರ್ಮಾ ಅವರು. ಸ್ನೇಹಿತರೆ, ಡೆಲ್ಲಿ ಕಡೆ ಯಾರ್ಯಾರು ಬ್ಯಾಟಿಂಗ್ ಬಂದ್ರು ಅವರೆಲ್ಲ ವಿಕೆಟ್ ಆಗಿ ಹೋದ್ರು. ಆದ್ರೆ ಅಲ್ಲಿ ಅವಾಗ ಅನಿಸ್ತು, ಏನು ಇವತ್ತು ಸೋಲುತ್ತೆ ಡೆಲ್ಲಿ, ಸೋಲುತ್ತೆ, ಪಕ್ಕ 100ಕ್ಕೆ 100% ಸೋಲುತ್ತೆ ಅನ್ನೋ ಮೈಂಡ್ ಸೆಟ್ ಅಲ್ಲಿ ಇದ್ವಿ. ಬಟ್ ಆದ್ರೆ ಒಬ್ಬ ಒಬ್ಬ ಬ್ಯಾಟ್ಸ್ಮನ್ ಎಲ್ಲಿವರೆಗೂ ತಂದಂದ್ರೆ ಮ್ಯಾಚ್ ನ ಕೊನೆವರೆಗೂ ತರೋದಲ್ಲದೆ ಮ್ಯಾಚ್ ನ ಪ್ರಮುಖವಾಗಿ ನಿಂತ ಆಟ ಆಡಿ ಫೈನಲ್ ಆಗಿ ಅವನು ಗೆಲ್ಲಿಸ್ತಾ, ಅವನೇ ಅಶುತೋಷ್. ಸ್ನೇಹಿತರೆ, ಇಲ್ಲಿ ಅಶುತೋಷ್ ಅವರು ಆಡಿದ ಬಗ್ಗೆ ನಾವು ಹೇಳ್ಬೇಕಂತಂದ್ರೆ ಇಲ್ಲಿ ಐದು ಫೋರ್ ನ ಐದು ಸಿಕ್ಸ್ ಹೊಡಿತಾರೆ. ಅದು ಎಂತಹ ಟೈಮಿಂಗ್ ಅಲ್ಲಿ ಹೊಡಿತಾರೆ ಅಂತಂದ್ರೆ ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ಗೆ ಆ ಸಿಕ್ಸ್ ಗಳು ಮತ್ತು ಆ ಫೋರ್ ಗಳು ಆ ರನ್ ಬೇಕಾಗಿರುತ್ತೆ. ಅಂತ ಸಂದರ್ಭದಲ್ಲಿ ರನ್ ಹೊಡಿತಾರೆ. 31 ಬಾಲಿಗೆ 66 ರನ್ ಹೊಡೆಯೋದಷ್ಟೇ ಅಲ್ಲದೆ ಇವತ್ತಿನ ಡೆಲ್ಲಿ ಕ್ಯಾಪಿಟಲ್ಸ್ ಪಂದ್ಯನ ಗೆಲ್ಲೋಕೆ ಕಾರಣಕರ್ತನಾಗ್ತಾನೆ ಅಶುತೋಷ್. ಸ್ನೇಹಿತರೆ, ಕೊನೆ ಎರಡು ಓವರ್ ನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ 8 ವಿಕೆಟ್ ನ ಕಳ್ಕೊಂಡಿರುತ್ತೆ. 8 ವಿಕೆಟ್ ನ ಕಳ್ಕೊಂಡಾಗ ಬಾಲರ್ ಒಬ್ಬ ಬಂದು ಆಟ ಆಡ್ತಾ ಇರ್ತಾನೆ. ಆ ಆಟ ಟೈಮ್ ಅಲ್ಲಿ ಇಲ್ಲಿ ಅಶುತೋಷ್ ಶರ್ಮಾನೇ ರನ್ಔಟ್ ಮಾಡಿಸ್ಬಿಡ್ತಾರೆ ಅವ್ರನ್ನ. ಆ ಸಂದರ್ಭದಲ್ಲಿ ಅಶುತೋಷ್ ಇಲ್ಲಿ ಪ್ರೆಷರ್ ಬಿದ್ದಿರುತ್ತೆ. ಆದ್ರೆ ಅದನ್ನೆಲ್ಲ ಲೆಕ್ಕಿಸದೆ ಕಾಮಾಗಿ ನಿಂತ್ಕೊಂಡು ಕೊನೆಗೆ ಒಂದು ಸಿಕ್ಸ್ ಹೊಡೆದ್ರು ಸ್ನೇಹಿತರೆ. 19 ಓವರ್ 3 ಬಾಲ್ಗೆ 210 ರನ್ನ ಟಾರ್ಗೆಟ್ ನ ಕಂಪ್ಲೀಟ್ ಮಾಡಿ ಇವತ್ತು ಡೆಲ್ಲಿ ಕ್ಯಾಪಿಟಲ್ಸ್ ಗೆದ್ದು, ಒಬ್ಬ ಯಂಗ್ ಪ್ಲೇಯರ್ ಈ ರೀತಿ ಆಡದ ಅನ್ನೋದಕ್ಕೆ ತುಂಬಾ ಖುಷಿ ಆಗುತ್ತೆ ಅಂತ ಹೇಳುತ್ತಾ, ಸ್ನೇಹಿತರೆ, ಈ ಸರ್ತಿಯ IPL ನಲ್ಲಿ ಅತ್ಯುತ್ತಮವಾದಂತಹ ಪ್ಲೇಯರ್ಸ್ ಗಳಿದ್ದಾರೆ ಅಂತ ಹೇಳ್ಬೋದು. ಅತ್ಯುತ್ತಮವಾದಂತಹ ಪ್ಲೇಯರ್ಸ್ ಗಳು ಇರುವುದಷ್ಟೇ ಅಲ್ಲದೆ ಮ್ಯಾಚು ಯಾವ ರೀತಿಯಾಗಿ ಬೇಕಾದರೂ ಟರ್ನ್ ಆಗುತ್ತೆ ಅನ್ನೋದಕ್ಕೆ ಈ ಒಂದು ಲಕ್ನೋ ಮತ್ತು ಡೆಲ್ಲಿಯ ಮ್ಯಾಚ್ ಉದಾಹರಣೆ ಆಗುತ್ತೆ ಅಂತ ಹೇಳುತ್ತಾ, ಸ್ನೇಹಿತರೆ, ಇವತ್ತಿನ ಈ ಮ್ಯಾಚ್ ನೀವೇನಾದ್ರೂ ನೋಡಿದ್ರೆ ಈ ಮ್ಯಾಚಿನ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳುತ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಶಿವಂ ಸ್ಟುಡಿಯೋ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.